ಅದಕ್ಲೆ ಅದಕ್ಕೆ ಬಂದ್ಬಿಟ್ಟೆ ಇರಕಾಯ್ತಿಲ್ವ ಅಲ್ಲೇ? ಏನಿರನೆ ಅವ್ರ ಆಡ ಅವತಾರಗಳು ನೋಡ್ಕೊಂಡು ಇರ್ಬೇಕಾಗಿತ್ತು ಅಲ್ಲಿ. ನಿನ್ಗೇನು ಕಷ್ಟ ಅಂತ ಬಂದ್ರೆ ಏನು ಅಲ್ಲಿ ಇಲ್ಲಿ ಸುತ್ತಲಿ ಅಲ್ಲಿ ಇಲ್ಲಿ ಹೋಗ್ಲಿ ಅಂತ ಕಾಯ್ತಾ ಕೂತಿರ್ತೀಯಲ್ಲ ನೀನು. ಏನು ಉಣ್ಬಾರ್ದು ಉಣ್ಕಂಡ ತಿನ್ಬಾರ್ದು ತಿನ್ಕಂಡನ ನೀನು ಅದೇ ಮೇಲೆ ಕುಂತಿದ್ದ ನಾನು ನಾನು ಕಂಡ್ರಾಗೋಲೆ ಅಲ್ಲ ನೀನು. ನೀನು ಹೇಗೆ ಬೆಂಕಿ ಕ ನಿನ್ನ. ಹೋಗೋಗು ಹೋಗಿ ಅವ ಬಾಗ್ಯಮ್ಮ ಕಾಲು ಸಂದಿಲ್ ನುಗ್ಗೋಗು ನೀನು ಹೋಗಿ, ಆಗ್ಲಾರ ಬುದ್ಧಿ ಬರ್ತದೆ. ಓ ಇದಕ್ಕೆ ತಲ್ಕೆಟ್ಟಾಗಿದ ನಿನ್ಗೆ ನನ್ಗೆ ಇನ್ನು ಸರಿ ಬಿಡು ನಿನ್ ಜನ್ಮಕ್ಕೆ ನೋಡು ಅವ ಅಮ್ಮನ ನೋಡ್ಕೊಳ್ಳಿ ನೀನು. ಆ ಎಲ್ಲೋ ಅವನೇ ಯಾತವ ಅವನೇ ಅನ್ಕೊಂಡು ಮಗನ್ಗೆ ಜೋಡ್ಸಿ ಜೋಡ್ಸಿ ಮಡ್ಗುದ್ಲು ಕಣ್ಣು ಮುಂದ್ಗಡೆ ಇದ್ರುವೆ. ನೀನೇನ್ ಮಾಡ್ತಿದ್ದೆ ನೀನು? ನೀನೇನ್ ಮಾಡ್ತಿದ್ದೆ ನೀನು? ಜೋಡ್ಸಿ ಮಡ್ಗಕ್ಕಾಯ್ತಿಲ್ವಾ? ಸಂಪಾದನೆ ಮಾಡ್ಸಕ್ಕಾಯ್ತಿಲ್ವಾ? ಸಂಪಾದನೆ ಮಾಡಿ ಒಂದು ಬೈಕ್ ತಕೊಂತ ಒಂದ್ ದಿವಸ ನೀಲ ನೋಡೋ ಕಲಿಯಾಗು ಕಲ್ತ್ ನೋಡೋ ನೀನು ಆಗಿತ್ತೀಯ ನೋಡ್ಬಿಟ್ಟು ಕಲ್ತ್ಕೋ ಮಗನ್ಗೆ ಹೆಂಗ್ ತಕೊಟ್ಟಿದಳು ಅಂತ. ಅಯ್ಯೋ ಸಂಪಾದನೆ ಮಾಡೋಳೆ ತೆಗೆದು ಕೊಡ್ತಾಳೆ. ಇದಕ್ಕೆ ನಿನ್ನ ಅಂಗಡಿ ನೀವೇನು ಕುತ್ಕೊಂಡು ಮನೇಲಿ ಮೊಟ್ಟೆ ಇಕ್ತಿದ್ರೆ ಹೋಗಿ ಕೆಲಸ ಮಾಡಿ ಹೊಲ್ತಕ್ ಹೋಗಿ ಹೋಗಿ ಕೆಲಸ ಮಾಡಿ ನೀವು ಸಂಪಾದನೆ ಮಾಡ್ಕೋಗಿ ಬೇಡ ಅಂತ ಹೇಳಿದಾನ ಹಿಡ್ಕೊಂಡು ಕೂತಿದ್ದಾನ ಸಂಪಾದನೆ ಮಾಡ್ಕೊಬಿಡ್ಕಂಡ್ರವ ಅಂತ. ಓ ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀನಿ ನೀನುವೆ. ಏ ಹಂಗೋ ಪರವಾಗಿಲ್ಲ ಬಿಡು, ಸುಮಾರಾಗಿ ಕಲ್ತಿದ್ದಿ ಕಣ ಮಾತ್ಕೊಳ. ಇತ್ತಿತ್ತ ಬಂದ್ರೆ ಇದು ಮನೆ ಕಿತ್ಕೋತಿದ್ರು ಅಂತ ಹೆಂಗ್ ಮಾತಾಡ್ತೀಯ ನೋಡಿ ನೀನು. ಚೆನ್ನಾಗಿ ಮಾತಾಡೋದು ಕಲ್ತಿದ್ದಿ ಬಿಡು ಹೆಂಗಾರೆ ಅಲ್ಲಿ ಚೆನ್ನಾಗಿ ಮಾತಾಡ್ತಾರೆ ನೀನು ಉರಿ ಕಣ ಮಾತಾಡ್ತಿದ್ದಾನ ಚೆನ್ನಾಗೇ ಮಾತಾಡ್ತಿರೋದು ನಾನುವೇ. ರೇಗಿಸ್ಬಿಡ್ತೀನಿ ಮುರ್ವಾದಿ ನಿನಗೆ ಬಾಯಿ ಮುಚ್ಚ ಕೂತ್ಕೋ. ನಂಗೆ ಗೊತ್ತಿರೋ ಕೋಪಕ್ಕೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಅದೇನು ಮಾಡಿರೋ ಅವನು ಮಗನು ನಂಗೆ ಗೊತ್ತಿಲ್ಲ. ಅವ್ರು ಎಂತ ಕೂಟ್ರು ತಗೊಂಡಿದಾರೋ ತಗೊಳ್ಳೇಬೇಕು, ಇಲ್ಲ ಅಂದ್ರೆ ಮಾತ್ರ ನಾನು ಅಡುಗೆನೂ ಮಾಡಕ್ಕಿಲ್ಲ ಏನು ಮಾಡಕ್ಕಿಲ್ಲ. ನಾನು ಇಲ್ಲಿ ಕೂತಿರೋ ಜಾಗದಿಂದ ಅಡಾಡಕ್ಕಿಲ್ಲ, ನಾನು ಇಲ್ಲೇ ಕೂತ್ಕೊತೀನಿ. ನಾನು ಯಾರು ಬಂದರು ಬರಲಿ, ನಾನು ಮಾತ್ರ ಸುಮ್ಕೆ ಇರಕ್ಕಿಲ್ಲ. ಅವ್ರು ಎಂತ ಕೂಟ್ರು ತಗೊಂಡ್ರೆ ಅಂತ ಕೂಟ್ರು ಕರ್ಕ ತಕೊಂಡು ನಾನು ಕರ್ಕೊಂಡು ಸುತ್ತಿಸ್ಬೇಕು ಊರಲ್ಲೆಲ್ಲವ. ಇಲ್ಲ ನಾನು ಒಳಕ್ಕೂ ಬರಕಿಲ್ಲ ನಾನು. ಯಾರೇ ತಿಕ್ಕ ಮಕ್ಕಳು ನೆಗ್ದಾರು ಎದ್ ಬಾ ಉಂಕತ್ತೆ. ಯಾರೋ ಬೆಟ್ಟ ಸೀರೆ ಉಡ್ಸ್ತಾರೆ ಮತ್ತೆ ನಾವು ಉಡ್ಸಾಕತ್ತದೆ. ಅವಳು ಮಾಡ್ಬಾರ್ ಕೆಲಸ ಮಾಡಿ ಅವಳು ಸಂಪಾದನೆ ಮಾಡಿ ಮಗನ್ ಕೂಡ್ ತಕೊಟ್ರೆ ನಾನು ಮಾಡ್ಬಾರ್ ಕೆಲಸ ಮಾಡಕ್ ಹೋಗ್ಬೇಕಾಗಿತ್ತ? ಏನಾರು ಮಾಡು ನನ್ಗೆ ಬೇಡ. ನನ್ ಕೂಟ್ರು ಬೇಕೇ ಬೇಕು ನನಗೆ. ನನ್ನ ಮಗ ನನ್ನ ಗಂಡ ಕುಣ್ಸ್ಕೊಂಡು ನನ್ನ ಊರಲ್ಲೆಲ್ಲ ಸುತ್ತಿಸ್ಬೇಕು ನನ್ನ ನನ್ನ ಮಗಳನ್ನ. ಅಲ್ಲಿ ಗಂಟ ನಾನು ಒಳಗೆ ಬರಕಿಲ್ಲ. ಏನಾರೇ ಅಲ್ಲಿ ನನ್ನ ಕೂಟ್ರು ಬೇಕೇ ಬೇಕು, ಇಲ್ಲ ಅಂದ್ರೆ ಊರ್ ಜನ ನೋಡ್ಬೇಕು. ಆ ಕೆಲಸ ನಾನು ಮಾಡೋದು ಸರಿ. ತೊಡಗಾಲಿಕ ತಾಕು ನೀನುವೆ, ನಿನಗೆ ಬುದ್ಧಿ ಕಲಿಬೇಕು ಕಣೆ ಎಲ್ಲವ. ಇದ್ಯಾಕೆ ಹಿಂಗ ಆಡ್ತಾ ಇದ್ದಿಲ್ಲ ನೀನು? ಓ ಎದ್ದಿ ಬಾಲೆ ಒಳಕೆ ಉಂಕತ್ತೆ, ನಿನ್ನಂಗೆ ಬುದ್ಧಿ ಕಲಿಬೇಕನೆ. ಇಲ್ಲ ಇಲ್ಲ, ಯಾರು ಹೇಳಿದ್ರು ಅಷ್ಟೇ ನಾನು ಕೇಳಕ್ಕಿಲ್ಲ. ನನ್ಗೆ ಕೂಟ್ರು ಬೇಕೇ ಬೇಕು ನನಗೆ. ಸರಿಕಂತ ಹಾಕು ಇವಳು ದೊಳೆಯ ಒಳ್ಳೆ ಸರಿ ಆಯ್ತು. ಹಿಂದೆನ್ನೆ ಸಂಪಾದನೆ ಮಾಡಿ ನೀನು ಬರೀ ಅವ್ರಿಗೆ ನೋಡ್ಕೊಂಡು ಹೊಟ್ಟೆ ಉರಿ ಮಾಡೋದೇ ಮಾಡ್ದಲ್ಲ ನೀನು. ನನಗೆ ಬೇಕೇ ಬೇಕು ಕಣೆ, ನನಗೆ ನನಗೆ ಬೇಕೇ ಬೇಕು ನನಗೆ. ನನಗೆ ಕೂಟ್ರು ಕೊಡ್ಲಿಲ್ಲ ಅಂದ್ರೆ ಮಾತ್ರ ನಾನು ಮಾನ ಮರೋದೆ ಅರಜಾಕ್ಬಿಟ್ಟು ನಾನು ನೋಡ್ಕೊಂಡು ನಿಂಗೆ ಸರಿಯಾದ ಕೆಲಸ ಮಾಡ್ತೀನಿ. ಅವ್ರಿಗೂ ಮಗನ್ಗೂ ನನ್ ನನ್ನ ನನ್ನ ಕೆಟ್ಟೊಳಗೆ ಮಾಡ್ಬಿಡಿ ನೀವು. ಬರುವಾದಿಂದ ತಂದು ಕೊಟ್ರೆ ಸರಿ ನೀವು, ಇಲ್ಲ ಅಂದ್ರೆ ಮಾತ್ರ ನಾನು ಮುನ್ಸೆ ಆಗಿರಕ್ಕಿಲ್ಲ ನಾನು. ಇಲ್ಲಕ್ಕೆ ಬಂದೆ ಓಲೆ ಅಲ್ಗೆ. ಎಲ್ಗೋಗನೆ ಎಲ್ಗೋಗನೆ ಹೇಳು? ನಾನು ಎಲ್ಲೂ ಹೋಗಿಲ್ಲ ನಾನು. ಅಯ್ಯೋ ಹೋಗವತ್ತಾಗೆ ಸಾಕು. ನಿಮ್ಮ ನಿಮ್ಮ ಪುಟ್ಟಾರ ಯಾ ಮುಂಡೆ ಹೊಡ್ದಾಳು ಲೋ ಮಗ, ಅವನು ಭಾಗ್ಯನ ಮಗನ್ಗೆ ಕೂಟ್ರು ತಕೊಟ್ಲಂತೆ ಭಾಗ್ಯ. ಅದಕ್ಕೆ ಕೂಟ್ರು ತಗೊಟ್ಬಿಟ್ಟು ನೀನು ಸುತ್ತಬೇಕಂತೆ ಊರು ಸುತ್ತಲುವೆ. ಅಲ್ಲಿ ಗಂಟೆ ಒಳಗೆ ಬರಕಿಲ್ಲ ಟಾಟಾ ಮಾಡ್ಕೊಂಡು ಕೂತವಳೆ. ಆ ಕೂಟ್ರು ತಗೊಂಡ್ರಂತೆ ಏನ್ ಹೇಳ್ತಾ ಇದ್ದಿಲ್ಲ ನೀನು? ಹ್ಞೂ ಕೂಟ್ರಿಗೆ ಅಂದ್ಬಿಟ್ಟು ಕಾಸು ಮಡಗಿಲ್ಲಂತೆ ಆಗ್ಲಿ ನನ್ವೆ ನಿಮ್ಮ ಅವನು ಅವಳೆ ನೋಡು. ಈ ಕೂಟ್ರು ತಗೊಂಡ್ರೆ ಹೊಸಿ ದೊಡ್ಡ ಕೂಟ್ರಲ್ಲ. ನಾನು ನಾನು ದೇವಸ್ಥಾನಕ್ಕೆ ಬರ್ತೀನಿ, ದೇವಸ್ಥಾನಕ್ಕೆ ಹೋಯ್ತಿದ್ರೆ ನಾನು ಬರ್ತೀನಿ ಅಂದ್ರೆ ಭಾಗ್ಯತೆ ಅಂತಾಳೆ. ನೀನೇನ್ ಮಾಡಕ್ಕಲ್ಲಿ ಶಿವಪೂಜೆ ಕಡೆ ಬಿಡಕ್ಕೆ ಯಾವುದೇ ಕಾರಣಕ್ಕೂ ನೀನು ಹೋಗೋದು ಬೇಡ ಅಂತ ಅಂದ್ಬಿಟ್ಲು ಕಣ್ರಿ. ಇಷ್ಟ ಆದ್ಮೇಲೆ ನಾನು ಮಾತ್ರ ಅಂತೆ ಕೂಟ್ರೆ ಬೇಕು, ನಾ ಸುತ್ತಲೇಬೇಕು. ಅವ್ರಿಗಿಂತ ಏನ್ ಕಮ್ಮಿ ಆಗಿದಾವ್ ನಾವು? ಮೊದಲು ಕೂಟ್ರು ತಗೊಳ್ಳಿ. ಅವಳ ದುಡ್ಡದ ಯಾವಟನಾರು ಆಟಲ್ಲ ನಮ್ಮ ದುಡ್ಡಿದ ಇದಕ್ಕೆ ಅಂಗಡಿಯ ನೀನು ಎದ್ ಬಾರೆ. ನಾನಂತೂ ಬರಕಿಲ್ಲ ನಾನು ಹೇಳ್ತಂತಾನೆ. ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಸುಮ್ಮನೆ ನನಗೆ ಹುಚ್ಚಿಸ್ಬಿಡಿ. ನನಗೆ ಒಳಗೆ ನಾನು ಬರೋಕ್ಕೂ ಇಲ್ಲ ಬಿಡೋಕ್ಕೂ ಇಲ್ಲ. ನನ್ನ ಈಗ ಏನು ಮಾಡ್ಬೇಕು ಅನ್ಕೊಂಡಿದ್ರಿ ಹೇಳಿ. ಸರಿ ಕಂತ ಹಾಕು ನಿನ್ ದೊಳೆ ಅವಳೆ ತಲೆ ಕೆಟ್ಟದೊಳಗೆ ಮಾತಾಡ್ತೀಯಲ್ಲ ನೀನು. ಏ
ತಗೊಳಕಾಯ್ತು ಸುಮ್ಮನಿರ್ಲೇ. ಇದೇನು ಹಿಂಗೆ ಆಟ ಮಾಡಿಯ ನೀನು ಸಣ್ಣ ಮಕ್ಳಂಗೆ?
ಅದೆಲ್ಲ ಗೊತ್ತಿಲ್ಲ ನನಗೆ.
ಈಗ ಆಯ್ತದ ಆಯ್ಕಿಲ್ವ ಹೇಳು, ಆದದ ಆಯ್ಕಿಲ್ವ ಹೇಳೀಗ ನಿನ್ಗೆ ಕಲಿಸ್ತೀನಿ. ಅವನಿಗೂ ಮಗನಿಗೂ ಹಂಗುವೆ ನಮ್ಮ ಅತ್ತೆ ಮಗ ಬಂದ್ಬಿಡು ಬಂದ್ಬಿಡು ಅಂತ ಕರಿತಾವನೆ, ಹೋಯ್ತೀನಿ ಆಮೇಲೆ. ಅಲ್ಲ ನಿಂಗೆ ನಾಚಿಕೆ ಹಾಕಿವ ಮಾನ ಮರೋದಿಲ್ವಾ? ಒಂದು ಮಗಿನ ಎತ್ತಿದೀಯೇ ಗಂಡದ ಮುಂದ್ಗಡೆ ಅತ್ತೆ ಮುಂದ್ಗಡೆ ಕುತ್ಕೊಂಡು ಈ ಮಾತಂತೀಯಲ್ಲ ನೀನು, ನಿನ್ಗೆ ನಾಚಿಕೆ ಮಾನ ಮರೋದಿಲ್ವಲ್ಲ ನಿನ್ಗೆ? ಥೂ, ಏನು ಇಲ್ಲ ಅನ್ಕೋ. ನನಗೆ ಸರಿ ಸಾಮಾನು ಮುಂದ್ಗಡೆ ತಕ್ಕನಾಗ ಬದುಕ್ತೀನ ಅಂದ್ರೆ ನಾನು ಇರೋಕೂಲ ನಾನು ಇಲ್ಲಿ ಮಾನ ಮರೋದಿ ಕಲ್ತು ಬಿಡ್ತೀನಿ. ಹೆಂಗ್ ಮಾಡಿದಿ ಹೇಳು?
ಅವ ಇವಳು ಹೇಳಕ್ಕಾಗಿಲ್ಲ ಕಣವ, ಹಂಗೆ ಮಾಡ್ರು ಮಾಡ್ತಾಳೆ, ಹೆಂಗೆ ಮಾಡ್ದವ ಈಗ?
ಏನ್ ಮಾಡೋದಂದ್ರೆ ಏನ್ಲ ಮಾಡಕ್ಕದದು? ಏನ್ ಇವಳು ಹಿಂಗ ಆಟ ಮಾಡ್ಕೊಂಡ್ ಕೂತ್ಕೊಂಡ್ರೆ ಏನ್ ಮಾಡಕ್ಕದದು ಹೇಳು? ಏನ್ ಕಾಸು ಮಡಿಕೊಂಡ್ ಕೂತಿದವ?
ಎತ್ತದರ ಮಾರ್ಬಿಡದ ಬಿಡು.
ಸರಿ ಕರ, ನೀನು ಒಳ್ಳೆ ಚೆನ್ನಾಗಂತ ಇದ್ದಿ. ಎತ್ ಮಾರ್ಬಿಟ್ಟು ಕೂಟ್ರು ತಕೊಂಡ್ ತಿರ್ಗಿದ್ರೆ ಏನು ಎತ್ಕೊಳ್ಳಿದ್ರೆ ಹೊಲನಾರು ಉಳ್ತಾವಪ್ಪ. ಕೂಟ್ರಿಂದ ಏನು ಆದಾಯ? ಖರ್ಚೆ ಹೊರ್ತು ಆದಾಯ ಇಲ್ಲ. ಪೆಟ್ರೋಲು ಡೀಸೆಲ್ ಅನ್ಕೊಂಡು ಕುಡಿತದೆ ಹೊರ್ತು ಏನ್ ಅದಕ್ಕೆ ಅದ್ರಿಂದ ಏನು ಆದಾಯ ಇರೋದು? ಒಳ್ಳೆ ದಡ್ಡಂಗ್ ಮಾತಾಡ್ತೀಯಲ್ಲ ನೀನು.
ಅದೆಲ್ಲ ಗೊತ್ತಿಲ್ಲ ಕಣವ, ಈಗ ನಾನು ಏನವ ಮಾಡಾನೆ, ಏನು ಮಾಡ್ಬೇಕು ಹೇಳು ಅದು ನೀನು.
ಏನ್ ಮಾಡಿಯೇ ಒಪ್ಸು ನೀನು ಎತ್ತಿಗೆ. ನಾನು ಒಪ್ಪಕಿಲ್ಲ, ನಾನು ನಾನು ಕೂಟ್ರಲ್ಲಿ ಓಡಾಡ್ಲೇಬೇಕು ನಾನು. ಅವ್ರಿಗಿಂತ ಏನು ಕಮ್ಮಿ ಇದ್ದವು ನಾವು? ಆ ಇಷ್ಟು ವರ್ಷದ ಎಲ್ಲೆಲ್ಲಿ ತಿರ್ಕೊಂಡು ನಿಂತಿದ್ವೋ, ಈಗ ಬಂದ್ಬಿಟ್ಟು ನನ್ನ ಮುಂದ್ಗಡೆ ದರ್ಪ ತೋರ್ತವೆ. ನಾನು ಗೊತ್ತಿಲ್ಲ ಅವೆಲ್ಲವ ನನಗೆ. ಈ ಕೂಡ್ರು ತರ್ಸ್ಕೊಟ್ಟಿರ ಇಲ್ಲ ಹೋಗೋಣ ನಮ್ಮ ಅತ್ತೆ ಮಗನ ಜೊತೆ ಹೇಳು. ಹಂಗ್ ಬೇರೆ ಮಾಡ್ಗಿರ್ಬಿಟ್ಟಿಯೇ ಹೊಸಿ ಮಾನ ಮರ್ವದಿ ಹೋದದ ನಮ್ದು.
ಹಂಗೆ ಬೇರೆ ಮಾಡ್ಬಿಟ್ಟಿಕಲೆ ಹೊಸಿ ಆಡ್ಕೊಂಡರ್ಲೆ ಬದ್ಕಡ್ ಬಾಳಾಡೋರ್ ಮುಂದ್ಗಡೆ ಕಾಲ್ ಜಾರ್ ಬಿದ್ದಂಗೆ ಮಾಡ್ಕೋಬೇಕಾಯ್ತದೆ ಹುಷಾರು. ಆ ಕೆಲಸ ಮಾಡ್ಬಿಟ್ಟಿಯೇ.
ಮರುವದಿಂದ ತಕೊಡು ಕೂಟ್ರು ತಕೋ, ನಾವು ಓಡಾಡದ ಏನು ಅವ್ರಿಗಿಂತ ಏನು ಕಮ್ಮಿ ಆಗಿಲ್ಲ ಕಣ.
ಅವ ಏನು ಮಾಡತ್ತಾಗೆ ಮಾರಕನ ಎತ್ತ.
ಏನಾರು ಮಾಡ್ಕೋಗಿ, ನಮ್ಗೇನು ಏನಾರು ಮಾಡ್ಕೋಗಿ, ನಿಮ್ಗೆ ಕೊಟ್ಟು ಹೇಳಕ್ಕಾಗಿಲ್ಲ ಕಣ. ನಾವು ಹೇಳಿದ ಮಾತನ್ನ ಕೇಳ್ದೋದ್ಮೇಲೆ ನಿಮ್ಗೆ ಇನ್ನೇನು ಹೇಳಂಗಿರೋದು? ಅಷ್ಟೊಂದು ಹೇಳ್ತೇವ್, ನೀ ಹೇಳಿದ ಮಾತು ಕೇಳ್ದಾನೆ ಹೇಳಿದ್ನು ಇನ್ನೂ ಜಾಸ್ತಿನೇ ಮಾಡ್ತಾಳೆ ಹೊರ್ತು ಕಮ್ಮಿ ಮಾಡ್ತಾ ಇಲ್ಲ ನೀನು. ಎತ್ತಿ ಕೊಡ್ ಮಾರಕ್ಕೂ ಒಲೆ ಹತ್ರ ಗೊತ್ತಿಲ್ಲ ಹೇಳ್ತಾ ಇದೆಯಲ್ಲ ನೀನು.
ಓ ಏನೋ ಮಾಡೋಕ್ಕಾಯ್ತದೆ, ಚಿಕ್ಕವ್ವ ನಾವು ಇಲ್ವಾ ಅವ್ರನ್ನ ಇಟ್ಕೊಂಡು ಉತ್ಕೊಳ್ಳೋದು.
ಕೊಟ್ಬಿಡ್ತಾಳೆ ಹೋಗು. ಮಗ್ನೂ ಹೊಸು ಬಂದಿರೋದಕ್ಕೇನು ವಾಲಾಡೋ ಅಲೆ ಕಳ್ಕೊತ ಕೂತಾಳೆ ಗುರ್ಸಟಿ ಕೊಡ್ತಾಳೆ ಅವಳು, ಕಾಯ್ಕೊಂಡು ಕೂತ್ಕೋ. ನಿನಗೂ ಬುದ್ಧಿ ಇಲ್ಲ ಕಣಾಕು. ಅವ್ಳು ಕೊಟ್ಟಲ್ಲ ಅವಳು, ಅವ್ಳು ನಂಬ್ಕೊಬಿಡಕಲ್ಲ ನೀನು. ನಾನು ಹೇಳ್ತೀನಿ ಕೇಳು, ಇಷ್ಟು ದಿವಸ ಮಾಡ್ದ ಮುಡ್ತಾ ಇಷ್ಟೊಂದು ತಗೊಂಡ್ ಬಂದು ಬಾಡ್ನೆಸು ಗೀಡ್ನೆಸು ಅಂತ ಅಷ್ಟೊಂದು ಕೊಟ್ಟ ಅನ್ನೋದೊಂದು ಚೂರಾರ ನಿಯತ್ತಿದದ? ನಿಯತ್ತಿಲ್ಲ ನಾಯಿಗೆ.
ಯಾಕಂದ್ರೆ ಅವಳು ಹೇಳ್ತಿರೋದು ಅವ್ರ ಮುಂದ್ಗಡೆ ಚೆನ್ನಾಗಿ ಉರ್ಸ್ಬೇಕು ಅವ್ರನ್ನ ಅಂತ. ನಿಂಗೆ ಗೊತ್ತಾಗಿಲ್ಲ ಹೆಂಗಾರು ಮಾಡೋಕ್ಕಾಯ್ತದೆ. ಈಗ ಮೊದಲು ಒಂದು ಕೂಟ ತಗತೀನಿ ತಡೀಲಿ.
ಏನಾರು ಮಾಡ್ಕೋಗಿ, ನಿಮ್ಗಳ ಕೈಲಿ ಹೇಳಕ್ಕಾಯ್ಕಿಲ್ಲ ಕಣ.
ಎದ್ ನಡ್ಲೆ ಈಗ ಒಳಕೆ ಬಲೆ ಎದಕ್ಕೆ ಹಂಗರ್ತದಿ?
ನಾನು ಒಳಗೆ ಬರಕಿಲ್ಲ ನಾನು. ಹೇಳ್ತಲ್ವ ಹೇಳು, ಅರ್ಥ ಆಯ್ಕಿಲ್ವಾ? ಅರ್ಥ ಆಯ್ತಲ್ವಾ ಹೇಳು? ನಾನಂತೂ ಒಳಗೆ ಬರಕಿಲ್ಲ ನಾನು.
ಅದೇ ಕಂಗಡಿಯೇ ಎದ್ ನಡಿ ತತ್ತಿನ ಅಂತ ಹೇಳ್ತಲ್ವಾ? ಈಗೇನು ಎತ್ಕೊಳ್ಳೆ ಮಾರಕ್ ಕೊಡ್ತಾರನ?
ಎತ್ನಾರು ಮಾರಾಕು ನಿಮ್ಮ ಅವ್ನಾರು ಮಾರಾಕು, ನನಗೆ ಬೇಕಾಗಿರೋದು ಕೂಟ್ರು. ನೋಡ್ದ ಎಷ್ಟು ಮಟ್ಟಿಗೆ ಹೆಚ್ಕೊಬಿಟ್ಟಿದ್ಯ ಅನ್ಬಿಟ್ಟು ನನ್ನೇ ಮಾರಾಕು ಆಯ್ತಿದೆ ಅಲ್ವಾ? ಇನ್ನೇನು ಹೆಂಗ್ ಸಂಪಾದನೆ ಮಾಡ್ಬಿಟ್ಟಿದ್ದಾಳು ಮಗನ್ಗೂ ಸ್ವಾಸ್ಕು ಯಾವಾಗ ಬಂದ್ರು ರಾಜರ ಗೀತಿ ಹಂಗಿರ್ಲಿ ಅನ್ಬಿಟ್ಟು ಉಣ್ಕೊ ತಿನ್ಕೊಂಡು ಸೋಕಿ ತಿರ್ಕೊಂಡವ್ರಲ್ಲ, ನಮ್ಗೆ ಎಷ್ಟು ಹೊಟ್ಟೆ ಹಾಕಿಲ್ಲ, ನಮ್ಮ ಹೊಟ್ಟೆಗೆ ಎಷ್ಟು ಬೆಂಕಿ ಸುರ್ದಂಗೆ ಹಾಕಿಲ್ಲ. ನೀನು ಸಂಪಾದನೆ ಮಾಡಿವೆ, ನೀನು ಸಂಪಾದನೆ ಮಾಡಿದ್ರೆ ನಮ್ಮ ಪರಿಸ್ಥಿತಿ ಯಾಕೆ ಹಿಂಗಾಯ್ತಿತ್ತು? ಸರಿ ಕಂತ ಹಾಕವೆ, ಸಂಪಾದನೆ ಮಾಡಕ್ ಹೋಗ್ಬೇಕಾಗಿತ್ತು ನಾನು. ಈಗ ಅವೆಲ್ಲ ಬೇಡ, ಈ ಕೂಡು ತಕೊಂಡಿರೋ ತಕೊಳಕ್ವ ಅಷ್ಟೇ ಹೇಳಿಗ.
ತತ್ತಿನ ಇರ್ಲೇ ಒಳೆ ಸಾಯ್ಬಿಡ ನೀನು ಎಲ್ಸ ಹೆಂಗೆ ತತ್ತಿನ ಆಯ್ತು ಇರು, ಮಾರಾಕ್ ಕೊಡ್ತೀನಿ, ಎತ್ಕೊಂಡು ಮಾರಾಕ್ ಕೊಡ್ತೀನಿ.
ಓಸಿ ಆಡ್ಕೊಂಡ್ರಲ್ಲ ಎತ್ಕೊಂಡು ಮಾರ್ಬಿಟ್ಟು ತಕೊಂಡವ್ರಿ ಅಂತ.
ಅವ್ರಿಗೆ ಹೆಂಗೆ ಹೇಳಕ್ಕಾಗದು ಸುಮ್ಮನಿರವೆ, ಅವ್ರಿಗೇನು ಗೊತ್ತಾದದು?
ಮತ್ತೆ ಎತ್ಕೊಳ್ಳೋದು ಏನದು ಅಂತ ಕೇಳಿದ್ರೆ ಏನು ಹೇಳೋದು?
ನಮಗೆ ಮೇಸಕ್ಕಾಗಿದ್ದಿಲ್ಲ ಅದಕ್ಕೆ ಮಾರಾಕ್ತು ಅನ್ನೋದು.
ನನಗೆ ಯಾಕೋ ಹೇಳೋದು ಆಡ್ಕತ್ತಾರೆ ಅನ್ಸ್ಬೇಕಲ್ಲ ಮಗ. ಹೆಂಗೆ ಮಾಡೋದು? ನಮ್ಮ ಹೆಣ್ಣರು ಹೊಡೆದ್ಬಿಟ್ಟು ಅನ್ನ ಅಂದ್ರೆ
ಹ್ಞೂ ಹಂಗೇನಕ್ಕಾಯ್ತದೆ ಬಿಡು, ತಂಗಿಯವ್ರು ಊರು ಕೊಡೋದು ಅಂತ ನಾನು ಕೇಳಿದ್ರೆ ಹಂಗೆ ಅಂತೀನಿ ನಾನು. ನನ್ನ ತಂಗಿ ಊರು ಕೊಟ್ಬಿಟ್ಟು ಅಂತ ನೀನು ಕೇಳು, ನೀನು ಹಂಗೇನು ಅವ್ರಿಗೆ ಗೊತ್ತಾಗದೆ ಬೇಡ.
ಸರಿ ಈಗ ತರಕ್ ಹೋಯ್ತಲ್ವಲ್ಲ, ಬಲೆ ಒಳಕ್ಕೆದ್ದಿ ಎದ್ ಬಲೆ. ಇಲ್ಲ ಇಲ್ಲ, ನಾನು ಮಾತ್ರ ಒಳಕ್ಕೆ ಬರಕಿಲ್ಲ ನಾನು. ಕೂಟ್ರ ತಂದು ನಿಲ್ಲಿಸ್ಬೇಕು, ಆಮೇಲೆ ಎದ್ದೇಳ್ಬೇಕು ನಾನು. ಅಲ್ಲಿ ಗಂಟೆ ಇಲ್ಲೇ ಕುತ್ಕೋತೀನಿ. ಅವಳು ಯಾವ ಥರ ಓಡಾಡ್ತಾಳೆ ಗೊತ್ತಾ, ಯಾವ ಥರ ಮೆರಿತಾಳೆ ಅಂತ ಅವಳು ಮುಂದೆ ನಾನು ಕೇವಲ ಆಗನ ನಾನು ನನಗವೆಲ್ಲ ಹಾಕಿಲ್ಲ ನನಗೆ ತರ್ನಿಲ್ಲ. ನಾನು ಮಾಡ್ಬೇಕಾದ ಕೆಲಸ ನಾನು ಮಾಡೇ ಮಾಡ್ತೀನಿ. ಕಾಣಕಂದ್ರೆ ಅವ ಅದೇನು ಬುದ್ಧಿ ಕಲ್ತಿದ್ದೀರೋ ಏನು ನೀವು ಕಲ್ತಿರೋ ಬುದ್ಧಿ ನಿಮಗೆ ಸರಿ ಅನ್ಸ್ಬೇಕು. ಓಲ ಮಗ, ಇನ್ನೇನು ಮಾಡಕ್ಕಾಗದು, ಹೋಗ್ಲಾ ಒಟ್ಪುರಲ್ಲೇ.
ಸರಿ ಆಯಿತು, ಓಟ್ ಬರ್ತೀನಿ ಕಣೋ, ಮಾರಾಕ್ಬಿಟ್ಟು ಕುಡ್ ತಗೊಂಡು.
ಹ್ಞೂ ಸರಿ ಸರಿ, ಹಂಗೆ ಮಾಡು.
ಓಲೆ ಓಲೆ, ನಿನ್ಗಿಂತ ಹೆಚ್ಚಾಗಿ ನನಗೂ ತಿಕ್ಕ ಮಕ್ಕೆಲ್ಲ ಉರಿತದೆ ಕಲೆ ಅವ್ನು ಕಂಡ್ರೆ. ಏನು ಮೆರಿತಾ ಕುಂತವಳೆ ನಮ್ಮ ಚಿಕ್ಕವ್ವ. ಹಾಂ, ಏನು ಗೊತ್ಕೆಟ್ಟವಳಂಗೆ ದುಂಡು ಮಾಡ್ಕೊಂಡು ಕುತ್ಕೊಳ್ಳೋಳು, ಏನು ಮೆರಿತಾ ಕುಂತವಳೆ. ನೀನು ಹೇಳಿದ್ರಲ್ಲ ಅರ್ಥ ಅದೇ. ನಾವು ಅವ್ರ ಮುಂದ್ಗಡೆ ನಾವು ಹೆಂಗೆ ತಲೆ ತೆಗೆಸ್ಕೊಂಡಿರಕ್ಕಾದದು? ಅವ್ರು ಒಂದು ಮಾಡಿ ನಾವು ಎರಡು ಮಾಡಿ ತೋರಿಸ್ಬೇಕು, ಆಗ್ಲೇ ತಾನೇ ನಾವು ಅವ್ರಿಗಿಂತ ಹೆಚ್ಚಾಗಿ ಏನೋದು ಗೊತ್ತಾಗೋದು.
ಏನಾರೇ ಅಲ್ಲಿ ಅವ್ರು ಮಾಡಿದ ನಾವು ಮಾಡಲೇಬೇಕು ಕರ್ರಿ. ಅದೇನಾರೇ ಅಲ್ಲಿ ಯಾವ ಥರ ದುರಂಕಾರದಲ್ಲಿ ಮಾತಾಡ್ತಾಳೆ ಗೊತ್ತಾ? ಅತ್ತೆ ದೇವಸ್ಥಾನಕ್ಕೆ ಹೊಂಟೋಗ್ಬಿಟ್ರೆ ನಾನು ಏನಾತಿತ್ತು, ಜಾಗಿತ್ತಿರು ಇಬ್ಬರು ಕುತ್ಕೊಳಕ್ ಆಯ್ತಿತ್ತು. ಇನ್ನು ಹಿಂದಕ್ಕೆ ಕುಣಿಸ್ಕೊಂಡು ಹೋಗ್ಬೇಕಲ್ಲ ಅಂತ ಕತ್ ಮಾಡು, ಕುಣಿಸ್ಕೊಂಡು ಹೋಗ್ಬೇಕಲ್ಲ ಅಂತ ಕಲ್ತಿರೋ ದುರ್ಬುದ್ಧಿ ಕತೆ. ಅವನ್ಗಂತೂ ಗತ್ಕಟ್ ಕುಂತಿದ್ರು ಗಂಡವು ಇರ್ತವೆ. ಈಗ ಉನ್ ದುಡ್ಡಲ್ಲಿ ಮಜಾ ಮಾಡ್ತಾ ಕುಂತವನೆ. ಮಾಡ್ಲಿ ಮಾಡ್ಲಿ, ಹೋಗೋ ಅದೃಷ್ಟ ತಂದಾನೆ ಮಾಡ್ಲಿ ಹೋಗು. ತಕೊಳಕಾಯ್ತದೆ ಎದ್ದು ಬಾ ಈಗ ಬಳಕೆ ನೀನು. ಇಲ್ಲ ಇಲ್ಲ ಇಲ್ಲ, ಕೂಟ್ರು ತಂದು ನಿಲ್ಸ್ಬೇಕು, ಆಮೇಲೆ ನಾನು ಬರೋದು.
ಸರಿ ಕಲೆ ಆಯಿತು, ತಗೊಬತ್ತೀನಿ ಬಿಡು, ಹೋಗಿ ಎತ್ಕೊಂಡು ಮಾರ್ಬಿಟ್ಟು ತಗೊಬತ್ತೀನಿ.
ಹ್ಞೂ ಸರಿ ಆಯ್ತು ಹೋಗಿ. ಇನ್ನೇನಪ್ಪ ಎಲ್ಲ ಚೆನ್ನಾಗಿದ್ದೀರ ನೋಡಿ. ನನ್ನ ಕರ್ಕ ಹೋಗ್ರಿ ದೇವಸ್ಥಾನಕ್ಕೆ. ಏನೋ ನೀನು ಅಷ್ಟಾಗ್ಲ ಇದನ್ನ ನಂಗೆ ಜಾಗ ಐತಿ ಕುತ್ಕೊಳಕ್ಕೆ ಹೇಳಿ ನೀವೇ. ನನಗೂ ಪತ್ತಕ್ಕಿಲ್ವೇ? ಅದಕ್ಕೆ ಸರಿಯಾಗಿ ಮಾಡತ್ತಾನೆ. ಈಗ ನಾವೇನು ಕಮ್ಮಿ ಆಗಿದ್ದವು ನಾವು ತಕತೀವಿ. ತಗೊಂಡು ಹೆಂಗೆ ಉರ್ಸ್ಬೇಕು ಅಂತ ನಮಗೂ ಗೊತ್ತು, ನಾವು ಉರಿಸ್ತೀವಿ. ಅವ್ರಿಗಿಂತ ಏನು ಕಮ್ಮಿ ಇಲ್ಲ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಈಗ ನಡಿ, ಈಗ ನೀನು ಒಳಕ್ಕೆ ಎದ್ದಿ ನಡ್ಲೆ. ಈಗ ನೀನು ಬತ್ತ ನಡ್ಲೆ, ಬತ್ತ ನಡಿದ್. ಯಾಕೆ ಹಿಂಗೆ ಆಟ ಮಾಡ್ಕೊಂಡು ಕೂತಿದ್ದಿಲ್ಲ ನೀನು? ತರಕ್ಕೆ ಹೋಗಿದ್ದವ್ರು ತರದರೆ ಬಂದನ? ಎದ್ ನಡಿ, ನೋಡ್ದವ್ರು ಏನು ಅನ್ನಕ್ಕಿಲ್ಲ. ಯಾಕೆ ಹಿಂಗೆ ಅಡಿಗೆ ನೀನು? ಇಲ್ಲ ಕಣತೆ, ನಾನು ಯಾರು ಮಾತು ಕೇಳಕ್ಕಿಲ್ಲ. ಅವ್ನು ಕೂಡ ತಂದು ನಿಲ್ಸಲ್ಲ, ನಾನು ಒಳಗೆ ಬರಕಿಲ್ಲ.